Hi friends, welcome back to my channel. ಎಲ್ಲ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರಿಗೆ 30,000 ರೂಪಾಯಿ ಉಚಿತ. ನಮ್ಮ ಸರ್ಕಾರ ಒಂದು ಯೋಜನೆ ಮೂಲಕ ಎಲ್ಲ ಗೃಹಲಕ್ಷ್ಮಿಯರಿಗೆ 30,000 ರೂಪಾಯಿ ಹಣ ಉಚಿತವಾಗಿ ಕೊಡ್ತಾ ಇದೆ ಫ್ರೆಂಡ್ಸ್, ಸರಿನಾ? ಹಾಗಿದ್ರೆ ಆ ಯೋಜನೆ ಯಾವುದು, ಏನು ಮಾಡಬೇಕು ನಾವು, ಯಾವ ಯೋಜನೆ ಅದು, ಹೇಗೆ ಅಪ್ಲಿಕೇಶನ್ ಹಾಕಬೇಕು, 30,000 ರೂಪಾಯಿ ಹಣ ಪಡಿಬೇಕು ಅಂದರೆ ಅದ್ರ ಬಗ್ಗೆ ಆಗಿರ್ಬೋದು. ಹಾಗೆ ನಮ್ಮ ಗೃಹಲಕ್ಷ್ಮಿಯರ ಬಗ್ಗೆ, ಗೃಹಲಕ್ಷ್ಮಿ ಹಣದ ಬಗ್ಗೆ 12 ಮತ್ತು 13ನೇ ಕಂತಿನ ಹಣ ಇನ್ನೂ ಬಾಕಿ ಇದೆ ಅಲ್ವಾ? ಸೊ ಹಾಗಾಗಿ ಅದ್ರ ಬಗ್ಗೆ ನಮ್ಮ ಸರ್ಕಾರದಿಂದ ಈಗಷ್ಟೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಅದು ಕೂಡ ಏನಂತ ತಿಳ್ಕೊಳ್ಳೋಣ. ಈ ವಿಡಿಯೋ ಕೊನೆವರೆಗೂ ನೋಡಿ, ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ, ಸರಿನಾ? ನಿಮಗೆಲ್ಲ ಕ್ಲೀನಾಗಿ ಮಾಹಿತಿ ಅರ್ಥ ಆಗುತ್ತೆ. ನೀವು ಓಡಿಸ್ಕೊಂಡು ನೋಡೋದಾಗ್ಲಿ ಸ್ಕಿಪ್ ಮಾಡೋದಾಗ್ಲಿ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಏನು ಅಂತ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಸೊ ಹೀಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಆಯಿತಾ? ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you so much ಹೇಳ್ತಾ, ಒಂದು ಯೋಜನೆ ಮೂಲಕ ಎಲ್ಲ ಗೃಹಲಕ್ಷ್ಮಿಯರಿಗೆ ಉಚಿತವಾಗಿ 30,000 ರೂಪಾಯಿ ಕೊಡ್ತಿದೆ ನಮ್ಮ ಸರ್ಕಾರ ಅಂತ ಹೇಳಿದ್ನಲ್ವ? ಅದು ಬರೀ ಗೃಹಲಕ್ಷ್ಮಿಯರಿಗಷ್ಟೇ ಅಲ್ಲ, ನಮ್ಮ ಎಲ್ಲ ಮಹಿಳೆಯರಿಗೆ ನಮ್ಮ ಸರ್ಕಾರದಿಂದ 30,000 ರೂಪಾಯಿ ಹಣ ಉಚಿತವಾಗಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್, ಸರಿನಾ? ಬರೀ ಗೃಹಲಕ್ಷ್ಮಿಯರಷ್ಟೇ ಅಪ್ಲಿಕೇಶನ್ ಹಾಕಬೇಕಾ ಅನ್ನೋ ಥರ ಏನಿಲ್ಲ. ನೀವು ಗೃಹಲಕ್ಷ್ಮಿಯರೇ ಆಗಿರಿ, ಗೃಹಲಕ್ಷ್ಮಿ ಹಣ ಪಡ್ಕೊಳ್ದೇ ಇರೋವಂಥ ಮಹಿಳೆಯರು ಇರ್ತೀರಲ್ವ, ಅವರಿಗೂ ಕೂಡ ಇದು ಅನ್ವಯ ಆಗುತ್ತೆ ಈ ಯೋಜನೆ, ಸರಿನಾ? ಎಲ್ಲ ಮಹಿಳೆಯರಿಗೂ ನಮ್ಮ ಸರ್ಕಾರ 30,000 ರೂಪಾಯಿ ಉಚಿತ ಕೊಡ್ತಾ ಇದೆ, ಸರಿನಾ? ಹಾಗಿದ್ರೆ ಯಾವ ಯೋಜನೆ ಇದು? ಈ ಯೋಜನೆ ಹೆಸರು ಬಂದ್ಬಿಟ್ಟು ಉದ್ಯೋಗಿನಿ ಯೋಜನೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್, ಸರಿನಾ? ಇದೇನು ಹೊಸ ಯೋಜನೆ ಅಂತಲ್ಲ, ಹಳೆಯ ಯೋಜನೆ ಅಂತಲೇ ಹೇಳ್ಬೋದು. ಆದರೆ ಈ ಸೆಪ್ಟೆಂಬರ್ ತಿಂಗಳಲ್ಲೂ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ ಎಲ್ಲ ಮಹಿಳೆಯರಿಗೆ. ಇದುವರೆಗೂ ಇನ್ನು ಯಾರು ಹಾಕಿಲ್ಲ ಅಲ್ವಾ, ಅವ್ರಿಗೆಲ್ಲ ಅವಕಾಶ ಇದೆ. ಹಾಗೆ ಇನ್ನು ಸುಮಾರು ಜನ ಕೇಳ್ತಾ ಇದ್ರಿ, ಉದ್ಯೋಗಿನಿ ಯೋಜನೆ ಬಗ್ಗೆ ಕೇಳ್ತಾ ಇದ್ರಿ, ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಆಗಿರ್ಬೋದು, ಅಪ್ಲಿಕೇಶನ್ ಹಾಕಿ ಯಾವುದೇ ಥರ ಲೋನ್ ಆಗಿಲ್ಲ ಏನಿಲ್ಲ ಈ ಥರ ಕೇಳ್ತಾ ಇದ್ರಿ. ಹಾಗೆ ಕ್ಲಾರಿಟಿ ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡು ಈ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಸೊ ಹೀಗಾಗಿ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು, ಎಲ್ಲ ಮಹಿಳೆಯರು ಸ್ವಂತವಾಗಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂದರೆ ಒಂದು ಸ್ವಂತ ಬಿಸ್ನೆಸ್ ಮಾಡಲಿ ಎಲ್ಲ ಹೆಣ್ಮಕ್ಳು ಅನ್ನೋ ಒಂದು ಕಾರಣಕ್ಕೆ ಉದ್ಯೋಗಿನಿ ಯೋಜನೆ ಅಡಿ ನಮ್ಮ ಸರ್ಕಾರ ಸಾಲನು ಕೊಡ್ತಾ ಇದೆ, ಹಾಗೆ ಸಹಾಯಧನ ಅಂತಲೂ ಹೇಳ್ಬೋದು ಫ್ರೆಂಡ್ಸ್, ಸರಿನಾ? ಇವಾಗ ಬರೀ 30,000 ರೂಪಾಯಿನ 30,000 ರೂಪಾಯಿನ ಅಂದ್ರೆ ಆ ಥರ ಏನಿಲ್ಲ. ನೀವು ಅದರ್ಸ್ ಆಗಿದ್ರೆ ನೀವು ಇವಾಗ ಉದ್ಯೋಗಿನಿ ಯೋಜನೆ ಅಡಿ ನೀವೇನಾದರೂ ತಗೊಂಡ್ರೆ ಅದರಲ್ಲಿ ನೀವು 70,000 ರೂಪಾಯಿ ಸಾಲ ಆಗಿ ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಇನ್ನು 30,000 ರೂಪಾಯಿ ಉಳಿದಿದ್ದು ನಿಮಗೆ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ, ಸರಿನಾ? ಸಬ್ಸಿಡಿ ಸಹಾಯಧನ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೆ, ಸರಿನಾ? ಅದೇ ನೀವು SC ST ಆಗಿದ್ರೆ ನೀವೇನಾದರೂ 1 ಲಕ್ಷ ರೂಪಾಯಿ ಲೋನ್ ಮಾಡಿಸ್ಕೊಂಡು ಉದ್ಯೋಗಿನಿ ಯೋಜನೆ ಅಡಿ ಏನಾದರೂ ನೀವು 1 ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ನಿಮಗೆ 50% ಸಹಾಯಧನ ಇರುತ್ತೆ ಫ್ರೆಂಡ್ಸ್, ಸರಿನಾ? ಹಾಗಾಗಿ ನೀವು 50,000 ರೂಪಾಯಿ ಅಷ್ಟೇ ಕಟ್ಟಬೇಕು ಸಹ ಸರ್ಕಾರಕ್ಕೆ ಸಾಲದ ರೂಪದಲ್ಲಿ. ಇನ್ನು 50,000 ರೂಪಾಯಿ ಸಹಾಯಧನವಾಗಿ ನಮ್ಮ ಸರ್ಕಾರನೇ ಕೊಡ್ತಾ ಇದೆ, ಸರಿನಾ? ನೀವು 1 ಲಕ್ಷನೇ ತಗೋಬೇಕು ಅಂತಲೂ ಏನಿಲ್ಲ, ಸರಿನಾ? ನೀವು 1 ಲಕ್ಷ ಆದರೂ ತಗೊಳ್ಳಿ, 2 ಲಕ್ಷ ಆದರೂ ತಗೊಳ್ಳಿ, 3 ಲಕ್ಷ ಆದರೂ ತಗೊಳ್ಳಿ. ಒಂದು ವೇಳೆ ನೀವು 3 ಲಕ್ಷ ತಗೊಂಡ್ರೆ ಅದರ್ಸ್ಗಳಿಗೆ 30% ಸಬ್ಸಿಡಿ ಇರುತ್ತೆ.
SC STದವರಿಗೆ 50% ಇರುತ್ತೆ, ಸರಿನಾ? ಹಾಗಿದ್ರೆ ಈ ಅಪ್ಲಿಕೇಶನ್ ಹಾಕೋಕ್ಕೆ ನಾವು ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಆಗಿದ್ರೆ, ನೀವು ಗ್ರಾಮ ಒನ್ಗಾದ್ರೂ ಹೋಗಿ, ಬೆಂಗಳೂರು ಒನ್ಗಾದ್ರೂ ಹೋಗಿ, ಕರ್ನಾಟಕ ಒನ್ ಕೇಂದ್ರಗಾದ್ರೂ ಹೋಗಿ ಉದ್ಯೋಗಿನಿ ಯೋಜನೆ ಬಗ್ಗೆ ಹೇಳಿದ್ರೆ ಅವರೇ ನಿಮ್ಗೆ ಇನ್ನೂ ಕಂಪ್ಲೀಟ್ ಮಾಹಿತಿನ ಕೊಟ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ಕೊಡ್ತಾರೆ. ಹಾಗಿದ್ರೆ ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ನೀವು ಕೇಳೋದು ಹಾಗಿದ್ರೆ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್ಮು, ಹಾಗೆ ಬ್ಯಾಂಕ್ ಪಾಸ್ಬುಕ್ಕು, ಪ್ರಾಜೆಕ್ಟ್ ರಿಪೋರ್ಟ್ ಕೇಳ್ತಾರೆ, ಸರಿನಾ? ಅಂದರೆ ನೀವೇನು ಬಿಸ್ನೆಸ್ ಮಾಡ್ತೀರಾ, ಬೀದಿ ಬದಿ ವ್ಯಾಪಾರ ಮಾಡ್ತೀರಾ, ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡ್ತೀರಾ, ಅಥವಾ ದೊಡ್ಡ ದೊಡ್ಡದು ಬೇಕ್ರಿ ಇಡ್ತೀರಾ, ದೊಡ್ಡ ಬಿಸ್ನೆಸ್ಸೇ ಮಾಡ್ತೀರಾ, ನೀವೇನೇ ಬಿಸ್ನೆಸ್ ಮಾಡಬೇಕಂತ ಪ್ಲ್ಯಾನ್ ಇರುತ್ತಲ್ವ, ಆ ಪ್ರಾಜೆಕ್ಟ್ದು ರಿಪೋರ್ಟ್ ಕೂಡ ಕೇಳ್ತಾರೆ, ಸರಿನಾ? ಇಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂತಂದರೆ ಅಪ್ಲಿಕೇಶನ್ನ ಹಾಕ್ಬೋದು ಫ್ರೆಂಡ್ಸ್, ಸರಿನಾ? ಇನ್ನು ಗೃಹಲಕ್ಷ್ಮಿ ಯೋಜನೆ 12 ಮತ್ತು 13ನೇ ಕಂತಿನ ಬಗ್ಗೆ ನಮ್ಮ ಸರ್ಕಾರದಿಂದ ಲೇಟೆಸ್ಟ್ ಆಗಿ ಅಪ್ಡೇಟ್ ಏನು ಬಂತು ಇವಾಗ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮರೇ ಸ್ವತಃ ಮೀಡಿಯಾ ಮೂಲಕ ಏನು ತಿಳಿಸಿದ್ದಾರೆ ಅಂದರೆ, ನಾವು ಗಣೇಶ ಹಬ್ಬದ ಒಳಗಾಗಿ 12 ಮತ್ತು 13ನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದ್ವಿ. ಆದರೆ ತಾಂತ್ರಿಕ ಸಮಸ್ಯೆಯಿಂದ ನಾವು ಇಷ್ಟು ಬೇಗ ತಲುಪ್ಸೋಕ್ಕೆ ಆಗೋದಿಲ್ಲ, ಇನ್ನು ನಮಗೆ 8ರಿಂದ 10 ದಿವಸ ಬೇಕಾಗುತ್ತೆ. ಸೊ ಹೀಗಾಗಿ ಹಬ್ಬ ಆದ ನಂತರ ನಾವು 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್, ಸರಿನಾ? ಇನ್ನು ಸುಮಾರು ಜನಕ್ಕೆ 11ನೇ ಕಂತಿನ ಹಣನೇ ಬಂದಿರಲಿಲ್ಲ, ಬಂದಿಲ್ಲ ಬಂದಿಲ್ಲ ಅಂತ comment ಹಾಕ್ತಾ ಇದ್ರಿ. ಅವ್ರಿಗೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನಂತ ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಇನ್ನೂ 80,000 ಜನರಿಗೆ ಇನ್ನೂ 11ನೇ ಕಂತಿನ ಹಣ ತಲುಪಿಲ್ಲ, ಅವರಿಗೂ ತಾಂತ್ರಿಕ ಸಮಸ್ಯೆಯಿಂದ ತಲುಪಿಲ್ಲ, ಅವ್ರಿಗೂ ಕೂಡ ಸದ್ಯದಲ್ಲೇ ಆದಷ್ಟು ಬೇಗ ತಲುಪುತ್ತೆ. ಹಾಗೆ 12 ಮತ್ತು 13ನೇ ಕಂತಿನ ಹಣ ಅಂತೂ ಇನ್ನು ಒಂದು 10 ದಿವಸದ ಒಳಗಡೆ ನಾವು ಎಲ್ಲರಿಗೂ ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದ ಮುಂದೆ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್, ಸರಿನಾ? ಇದೇ ಒಂದು ಲೇಟೆಸ್ಟ್ ಅಪ್ಡೇಟ್ ನಮ್ಮ ಗೃಹಲಕ್ಷ್ಮಿಯರ ಬಗ್ಗೆ. ಸೊ ತಮ್ಮೆಲ್ಲರಿಗೂ ಮಾಹಿತಿ ಉಪಯುಕ್ತ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ comment ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿಕೆ ತಮ್ಮೆಲ್ಲರಿಗೂ thank you so much ಹೇಳ್ತಾ ಬಾಯ್ ಫ್ರೆಂಡ್ಸ್.